ಪ್ರೀತಿ ವೀಕ್ಷಕರೇ, ಮಾತು ಮಾತು ಬರೀ ಮಾತಾಡಿ ಯಾರಾದ್ರೂ ಏನಾದ್ರೂ ಮಾಡಿದಾರಾ? ಮಾತನಾಡೋದು ಒಂದು ಉದ್ಯೋಗನ ಅಂತ ಕೇಳುವವರು ಈ ಸಮಾಜದಲ್ಲಿ ಬಹಳಷ್ಟು ಜನ ಇದ್ದಾರೆ. ಹಾಗಾದ್ರೆ ಮಾತು ದುಡ್ಡನ್ನ ತರಬಹುದಾ? ಹಾಗೆ ಮಾತಿಗೆ ಏನಾದ್ರೂ ಬೆಲೆ ಇದೆಯಾ? ಮಾತಾಡೋದು ಒಂದು ಉದ್ಯೋಗನ? ತಿಳಿಸ್ಕೊಡ್ತೀನಿ ಇವತ್ತಿನ ಸಂಚಿಕೆಯಲ್ಲಿ. ನಾನು Sheela Bhat. ಇವತ್ತಿನ ಸಂಚಿಕೆ ವ್ಯಾಪಾರ ವ್ಯವಹಾರ ಪ್ರತಿ ಬುಧವಾರ ಪ್ರಸಾರವಾಗುತ್ತೆ. ನಮ್ಮ ಸಂಬಂಧಿಕರೊಬ್ರು ಹೀಗೆ ಟಿವಿಯಲ್ಲಿ ಬರುವ ಯಾವುದೋ ಒಬ್ಬ ಆಂಕರ್ ಬಗ್ಗೆ ಕೇಳ್ತಾ ಇದ್ರು. ಏನು ಅವ್ರ ಉದ್ಯೋಗ ಬರೀ ಮಾತನಾಡೋದ, ಮಾತಾಡೋದ್ ಬಿಟ್ರೆ ಬೇರೆ ಏನ್ ಮಾಡ್ತಾರೆ ಅವರು ಅಂತ ಕೇಳ್ತಾ ಇದ್ರು. ಹಾಗೆ ಇನ್ನೊಬ್ರು ಕೇಳ್ತಾ ಇದ್ರು ಫೇಸ್ಬುಕ್ ಅಲ್ಲಿ, ವಿವೇಕಾನಂದರು ಬರೀ ಮಾತಾಡೋದು, ಭಾಷಣ ಮಾಡೋದು, ಬರೆಯೋದು ಬಿಟ್ಟು ಬೇರೆ ಏನಾದ್ರೂ ಉದ್ಯೋಗ ಮಾಡಿದ್ರಾ ಅಂತ ಕೇಳ್ತಾ ಇದ್ರು. ನನಗೆ ನಗು ಮತ್ತು ಅವರ ಅಜ್ಞಾನದ ಬಗ್ಗೆ ತುಂಬಾ ಬೇಸರ ಮೂಡ್ತು. ಹೌದು, ಬಹಳಷ್ಟು ಜನ ಇವಾಗ ಯೂಟ್ಯೂಬಲ್ಲಿ ಇರ್ಬೋದು ಅಥವಾ ಬೇರೆ ಎಲ್ಲ ಕಡೆ ನೋಡಿದಾಗ ತುಂಬಾ ಜನ ಈ ಮಾತನ್ನ ಹೇಳೋದನ್ನ ನಾನು ಕೇಳಿಸ್ಕೊಂಡಿದ್ದೀನಿ. ಅದಕ್ಕೆ ಇವತ್ತು ಈ ಸಂಚಿಕೆಯನ್ನ ಮಾಡ್ತಿದ್ದೀನಿ. ನಿಮ್ಗೂ ಈ ರೀತಿಯ ಪ್ರಶ್ನೆ ಇದ್ರೆ, ಉತ್ತರ ಇದ್ರೆ ಅದಕ್ಕೆ ಇವತ್ತು ಸರಿಯಾದ ಮಾಹಿತಿ ನಿಮ್ಗೆ ಸಿಗುತ್ತೆ. ಪೂರ್ತಿಯಾಗಿ ನೋಡಿ. ಈ ವಿಡಿಯೋಕ್ಕೆ ಲೈಕ್ ಮಾಡಿ, ಈ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ಒಂದು ಸಂಚಿಕೆಯನ್ನ ಎಲ್ಲರಿಗೂ ಶೇರ್ ಮಾಡಿ, ಅವರಿಗೆ ಗೊತ್ತಾಗ್ಲಿ ಮಾತು ಬಲ್ಲವ ಮಾಣಿಕ ತಂದ ಅನ್ನುವ ಗಾದೆ ಎಷ್ಟು ನಿಜ ಅಂತ. ಹೌದು, ಮಾತು ಎಷ್ಟು ಮುಖ್ಯ ಅನ್ನೋದು ತುಂಬಾ ಜನಕ್ಕೆ ಗೊತ್ತಿಲ್ಲ. ಮಾತು ಇವತ್ತಿನ ದಿನದಲ್ಲಿ ಇಡೀ ಸಮಾಜವನ್ನ ಕಟ್ಟಬಲ್ಲದು, ಇಡೀ ಸಮಾಜವನ್ನ ಒಡೆಯಬಲ್ಲದು. ಇದಕ್ಕೆ ನಮ್ಮ ಸ್ವಾತಂತ್ರ್ಯ ಪೂರ್ವದ ಎಷ್ಟೋ ಚಳವಳಿಗಳು ಉದಾಹರಣೆಯಾಗಿ ಸಿಗ್ತವೆ. ಇವತ್ತಂತೂ ನಾವು ಕಾಣ್ತಾ ಇದ್ದೀವಿ, ಇಡೀ ಮೀಡಿಯಾ ಅಂದ್ರೆ ಏನು? ಸಂವಹನ. ಈ ಸಂವಹನ ನಿಂತಿರೋದೇ ಮಾತಿನ ಮೇಲೆ. ಇಲ್ಲಿ ಮಾತಿನಿಂದಲೇ ಈ ಸಮಾಜ ಒಡಿತಾ ಇದೆ, ಕಟ್ಟುವ ಕೆಲಸ ಕಡಿಮೆ ಆಗ್ತಾ ಇದೆ. ಈ ಕಟ್ಟುವ ಕೆಲಸ, ಒಡೆಯುವ ಕೆಲಸ ಎರಡು ಈ ಮಾತಿನಿಂದ ನಡೆಯುತ್ತೆ. ಅಂದ್ರೆ ಈ ಮಾತಿನ ಶಕ್ತಿ ಏನು ಅಂತ ಅರ್ಥ ಮಾಡ್ಕೊ. ಮಾತು ದುಡ್ಡು ತರುತ್ತಾ ಅಂತ ಕೇಳುವವರು ಇದನ್ನ ಅರ್ಥ ಮಾಡ್ಕೊ. ಮಾತು ಸುಮ್ಮನೆ ಮನಸ್ಸಿಗೆ ಬಂದಿದ್ ಆಡಿದ್ರೆ ಅದು ಮಾನಸಿಕ ಕಾಯಿಲೆ ಲಕ್ಷಣ. ಆದ್ರೆ ಯಾರು ಮಾತನ್ನ ಓದಿನಿಂದ, ಅನುಭವದಿಂದ, ಅಧ್ಯಯನದಿಂದ ಆಡ್ತಾರೆ ಅದಕ್ಕೆ ಬಹಳ ಬೆಲೆ ಇದೆ. ಅವತ್ತು ಇತ್ತು, ಇವತ್ತು ಇರುತ್ತೆ, ಇದೆ, ಮುಂದೂ ಇರುತ್ತೆ.
ಆದ್ರಿಂದ ಏನ್ ಮಾತಾಡದೆ ಉದ್ಯೋಗನ ಅವ್ರದ್ದು ಅಂತ ಕೇಳುವವರು ತಿಳ್ಕೋಬೇಕು, ಮಾತಿಗೆ ಎಲ್ಲೆಲ್ಲಿ ಉದ್ಯೋಗಾವಕಾಶ ಇದೆ. ಒಂದನೇದಾಗಿ ರೇಡಿಯೋ, ಟಿವಿ, ಸಾಮಾಜಿಕ ಮಾಧ್ಯಮ, ಸಮೂಹ ಮಾಧ್ಯಮಗಳು ಏನೇನಿದ್ದಾವೆ ಎಲ್ಲ ಮಾಧ್ಯಮಗಳು ನಿಂತಿರೋದು ಮಾತಿನ ಮೇಲೆ. ಆದ್ರಿಂದ ಮಾತುಗಾರರಿಗೆ ಇಲ್ಲೆಲ್ಲ ಉದ್ಯೋಗಾವಕಾಶ ಇದೆ. ಆಮೇಲೆ ಇವತ್ತು ಭಾಷಣಕಾರರನ್ನ ಕೊಂಡುಕೊಳ್ಳುವ ರಾಜಕೀಯ ಪಕ್ಷಗಳಿದ್ದಾವೆ. ಅವರು ಹೇಳಿದ ಹಾಗೆ ಇಲ್ಲಿ ಮಾತನಾಡಿ ಇಡೀ ಸಮಾಜದಲ್ಲಿ ಏನ್ ಬೇಕೋ ಅದನ್ನ ಮಾಡಿಸಿಕೊಳ್ಳಬಲ್ಲುವಂತಹ ಎಷ್ಟೋ ಉದಾಹರಣೆಗಳು ನಮ್ಮ ಮುಂದೆ ಇದ್ದಾವೆ. ಅವರಿಗೂ ಪೇಮೆಂಟ್ ಬರುತ್ತೆ. ಹಾಗೆ ಇಲ್ಲಿ ಮಾತು ಯಾವ ಯಾವ ರೀತಿಯಲ್ಲಿ ಕೆಲಸ ಮಾಡುತ್ತೆ, ಉದ್ಯೋಗ ಏನ್ ಮಾಡ್ತಾರೆ, ಮಾತನಾಡುವುದು ಒಂದು ಉದ್ಯೋಗವಾ ಅಂತ ಕೇಳೋರಿಗೆ ಇದು ಅರ್ಥ ಆಗ್ಬೇಕು. ಯಾರು ಚೆನ್ನಾಗಿ ಮಾತನಾಡಬಲ್ಲರೋ ಅವರಿಗೆ ಇವನ್ ಸಾಫ್ಟ್ವೇರ್ ಕಂಪನಿಗಳಲ್ಲಿ ಕೂಡ ಇವತ್ತು ಕೆಲಸ ಇದೆ. HRಗಳಾಗಿ, ಒಂದು ಕಂಪನಿ ಮ್ಯಾನೇಜರ್ ಆಗಿ, ಒಂದು ಕಂಪನಿಯ ಕಾರ್ಯನಿರ್ವಹಣಾಧಿಕಾರಿಯಾಗಿ ಪ್ರತಿ ಒಂದು ಹಂತದಲ್ಲಿ ಕೆಲಸಕ್ಕೆ ಬರೋದು ಮಾತು. ಅಷ್ಟೇ ಯಾಕೆ, ಮನೆ ಒಳಗಡೆ ಒಂದು ಸಂಬಂಧವನ್ನ ನಿರ್ವಹಣೆ ಮಾಡಬೇಕು ಅಂತಿದ್ರು ಮಾತು ಬೇಕು. ಅದು ಏನು ಮಾತು? ಯೋಚನೆಯಿಂದ ಹೀಗೆ ನಾನು ಹೇಳಿದ್ರೆ ಇದರ ಪರಿಣಾಮ ಈ ತರ ಆಗುತ್ತೆ, ಆದ್ರಿಂದ ನಾನು ಮಾತನಾಡುವಾಗ ಎದುರುಗಡೆಯ ವ್ಯಕ್ತಿಯ ಮನಸ್ಸು, ಮನಸ್ಥಿತಿ, ಪರಿಸ್ಥಿತಿಯನ್ನ ಅರ್ಥ ಮಾಡಿಕೊಂಡು ಮಾತನಾಡಬೇಕು. ಇದರ ಅರಿವು ಯಾವಾಗ ಬರುತ್ತೆ? ಈ ಅರಿವು ಓದು, ಅಧ್ಯಯನ, ಹಾಗೆ ನಿರಂತರ ಗ್ರಹಿಸುವಿಕೆ, ಒಂದು ವಿಷಯದಲ್ಲಿ ನಿರಂತರವಾಗಿ ತೊಡಗಿಕೊಳ್ಳುವಿಕೆಯಿಂದ ಬರುತ್ತೆ. ಅದು ಇಲ್ಲದೆ ಹೋದವರು ಈ ತರ ತುಂಬಾ ವಿವೇಕಾನಂದರು ಏನು ಮಾಡಿದ್ರು, ಮಾತಾಡಿದ್ರು ಬರೀ ಬಿಟ್ರೆ ಇನ್ನೇನ್ ಮಾಡಿದ್ರು ಅಂತ ಕೇಳುವ ಹಂತದಲ್ಲೇ ಇರ್ತಾರೆ. ಆದ್ರಿಂದ ನೀವು ಒಳ್ಳೆಯ ಮಾತುಗಾರರಾಗಿದ್ದು ಯಾರಾದ್ರೂ ನಿಮ್ಮನ್ನ ತಡೆ ಹಿಡಿತಾ ಇದ್ರೆ, ನಿಮ್ಮನ್ನ ಸ್ನಬ್ ಮಾಡ್ತಾ ಇದ್ದಾರೆ, ಯಾಕೆ ಎಷ್ಟೊಂದು ಮಾತಾಡ್ತೀಯಾ, ಏನ್ ಮಾತಾಡ್ತೀಯಾ, ತುಂಬಾ ಮಾತೇ ಆಡ್ತೀಯಾ, ಈ ತರ ಹೇಳ್ತಾ ಇದ್ರೆ ನಿಮ್ಮನ್ನ ನೀವು ಒಮ್ಮೆ ಒಳಗಡೆಯಿಂದ ನೋಡ್ಕೊಳ್ಳಿ. ನೀವು ಯಾವ ರೀತಿಯ ಮಾತನ್ನ ಆಡ್ತಾ ಇದ್ದೀರಾ, ಅದು ಉಪಯೋಗಕ್ಕೆ ಬರುವಂತಹ ಮಾತೋ ಅಥವಾ ಸುಮ್ಮನೆ ಅವ್ರು ಇವ್ರದ್ದು ಸುದ್ದಿ ಹೇಳೋದು, ಇನ್ನೇನೋ ಮಾಡೋದು, ಬರೀ ಸಿನಿಮಾಗಳ ಬಗ್ಗೆನೇ ಮಾತಾಡೋದು, ಸಿನಿಮಾಗಳ ಮೇಕಿಂಗ್ ಬಗ್ಗೆ ಮಾತಾಡೋದು ಬೇರೆ, ಅವಾಗ ಅದದ್ದೇ ಒಂದು ಯೂಟ್ಯೂಬ್ ವಾಹಿನಿಯನ್ನೇ ಮಾಡ್ಬೋದು. ಹಾಗಲ್ಲ, ಸಿನಿಮಾಗಳಲ್ಲಿನ ಪಾತ್ರಗಳು ಏನು ಗಾಸಿಪ್ ಅಂತದಿದ್ರೆ ಅದನ್ನೇ ಮಾತಾಡ್ಕೊಂಡಿರೋದು. ಈ ತರದ್ದೆಲ್ಲ ಅನ್ಪ್ರೊಡಕ್ಟಿವ್ ಅಂತ ಏನ್ ಹೇಳ್ತೀವಿ, ಅನುತ್ಪಾದಕವಾದ ಮಾತುಗಳು ನಿಮ್ಮ ಬಾಯಲ್ಲಿ ಬರ್ತಾ ಇದ್ರೆ ಇವತ್ತು ಅದನ್ನ ನಿಲ್ಲಿಸಿ ಓದೋದಕ್ಕೆ ಶುರು ಮಾಡಿ, ಹಾಗೆ ಅಧ್ಯಯನಕ್ಕೆ ಶುರು ಮಾಡಿ. ನಿಮ್ಮ ಸುತ್ತಮುತ್ತಲಿನ ವ್ಯಕ್ತಿಗಳು, ಪರಿಸ್ಥಿತಿ, ಸಂದರ್ಭಗಳನ್ನ ಗ್ರಹಿಸಿ ಅದ್ರ ಬಗ್ಗೆ ಮಂಥನವನ್ನ ಮಾಡೋದಕ್ಕೆ ಶುರು ಮಾಡಿ. ಅವಾಗ ನಿಮ್ಮ ಮಾತು ಮಾಣಿಕ್ಯವನ್ನ ತರಬಲ್ಲದು. ಈ ಅನುತ್ಪಾದಕತೆಯಿಂದ ಉತ್ಪಾದಕತೆ ಎಡೆಗೆ ಬಂದಾಗ ಮಾತು, ನಾನು ಹೇಳಿದ್ನಲ್ಲ, ಅಲ್ಲೆಲ್ಲ ನಿಮ್ಗೆ ಉದ್ಯೋಗವನ್ನ ಕೊಡಿಸಬಲ್ಲದು. ಅಷ್ಟೇ ಅಲ್ಲ, ನಿಮ್ಮ ಒಳಗಡೆಯ ಸಂಬಂಧ, ಹೊರಗಡೆಯ ಸಂಬಂಧ, ಉದ್ಯೋಗದಲ್ಲಿನ ಸಂಬಂಧ ಎಲ್ಲವನ್ನ ಸರಿಯಾಗಿ ಸಮತೋಲನದಲ್ಲಿ ಇಟ್ಟು ನಿಮ್ಮ ಬದುಕನ್ನು ಸುಂದರಗೊಳಿಸಬಲ್ಲದು ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ಈ ಮಾಹಿತಿ ನಿಮ್ಗೆ ಉಪಯುಕ್ತ ಅನ್ಸಿದ್ರೆ ದಯವಿಟ್ಟು ಈ ವಿಡಿಯೋಕ್ಕೆ ಲೈಕ್ ಮಾಡಿ, ಬೇರೆಯವರಿಗೆ ಖಂಡಿತವಾಗಿಯೂ ಶೇರ್ ಮಾಡಿ. ಇದು ತುಂಬಾ ಜನಕ್ಕೆ ಉಪಯೋಗಕ್ಕೆ ಬರುತ್ತೆ. ಹಾಗೆ ಇಂತಹ ಉಪಯುಕ್ತ ಮಾಹಿತಿಗಾಗಿ ಈ ವಾಹಿನಿಗೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗ್ಲಿ. ಧನ್ಯವಾದಗಳು. ನಮಸ್ಕಾರ.